ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತ ಒಂದು ನ್ಯೂಸ್ ಬಂದಿದೆ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಈ ನ್ಯೂಸ್ ಇಂದ ಬೆನಿಫಿಟ್ ಆಗುವಂತ ಸ್ಟಾಕ್ಗಳು ಯಾವ್ಯಾವು, ಹಾಗೆ ನಾವು ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇದರಿಂದ ಲಾಭ ಆಗ್ಬೋದು, ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಚಾರವಾಗಿ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ನಮ್ಮ ಹೊಸ ಚಾನೆಲ್ ನ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಇದರಲ್ಲೂ ಕೂಡ ಯೂಸ್ಫುಲ್ ಕಂಟೆಂಟ್ ಅನ್ನ ಪ್ರತಿ ವಾರದ ಕೊನೆಯಲ್ಲಿ ಕೊಡುವಂತ ಪ್ರಯತ್ನ ಮಾಡ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ಇವತ್ತಿನ ಈ ವಿಡಿಯೋಗೆ ಬರೋದಾದ್ರೆ ಮೊದಲಿಗೆ ನಾನು ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬಂದಿರುವಂತ ನ್ಯೂಸ್ ಇನ್ವೆಸ್ಟರ್ಸ್ ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್. ಸೊ ನಿಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಇನ್ಫ್ಲೋ ಮಾರ್ಕೆಟ್ಗೆ ಬರ್ತಾ ಇದೆ ಥ್ರೂ ರಿಟೇಲ್ ಇನ್ವೆಸ್ಟರ್ಗಳ ಮೂಲಕ. ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಸಂಖ್ಯೆ ಬೆಳೀತಾ ಇದೆ. ಅದು ಖಂಡಿತ ಮಾರ್ಕೆಟ್ಗೂ ಕೂಡ ಒಳ್ಳೇದು, ಜೊತೆಗೆ ಇನ್ವೆಸ್ಟರ್ಸ್ಗೂ ಕೂಡ ಒಳ್ಳೇದು. ಆದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಟ್ರೇಡಿಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡದೆ ಇನ್ವೆಸ್ಟರ್ಸ್ ಆಗ್ಬೇಕು. ಎಸ್ಪೆಷಲಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆದ್ರೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಲಾಭ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು. ಅಂತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದ್ದಾರೆ ಎಕನಾಮಿಕ್ ಟೈಮ್ಸ್ ಅಲ್ಲಿ. ನೋಡಬಹುದು, 4x growth in 4 years. ಅಂದ್ರೆ ಇದು ಇನ್ವೆಸ್ಟರ್ ಗಳ ಸಂಖ್ಯೆಯಲ್ಲಿ ನೋಡಬಹುದು. Investors turn to stock, moving beyond property and gold. So ಈ ಮುಂಚೆ ಏನಾಗ್ತಾ ಇತ್ತು, ಪ್ರಾಪರ್ಟಿನಲ್ಲಿ ಇನ್ವೆಸ್ಟ್ ಮಾಡ್ತಿದ್ರು ಅಥವಾ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರು. ಆದ್ರೆ ಈಗ ಈಕ್ವಿಟಿ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಿದ್ರೆ. ಎಸ್ಪೆಷಲಿ ಅದರಲ್ಲಿ ನಾರ್ತ್ ಇಂಡಿಯನ್ ಮುಂದೆ ಇದ್ದಾರೆ ಅಂತಾನೆ ಹೇಳ್ಬೋದು. ಅದು ಯಾಕೆ ಅಂತ ನಿಮ್ಗೆ ಡೇಟಾ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನಾನು ಇದೇ ವಿಚಾರವಾಗಿ ರೀಸೆಂಟ್ ಆಗಿ ಬಹುಶಃ ಒಂದ್ ತಿಂಗಳಾಗಿರ್ಬೋದು ಅನ್ಸುತ್ತೆ, ಒಂದು ವಿಡಿಯೋ ಕವರ್ ಮಾಡಿದ್ದೆ, stock market investment theme ಅಂತ. ಅದರಲ್ಲೂ ನೀವು ಶ್ರೀಮಂತರಾಗ್ಬೇಕಾ, ಇಲ್ಲಿ ಇನ್ವೆಸ್ಟ್ ಮಾಡಿ ಅಂತ ತಮ್ನೈಲ್ ಹಾಕಿದ್ದೆ. ತುಂಬಾ ಜನ ನೋಡಿರ್ತೀರಿ ಅಂದ್ಕೊಳ್ಳಿ. ಸೇಮ್ ಅದೇ ಕಾನ್ಸೆಪ್ಟ್ ಇದು. ಯಾಕೆಂತಂದ್ರೆ ಇನ್ವೆಸ್ಟರ್ಸ್ ಗಳ ಸಂಖ್ಯೆ ಜಾಸ್ತಿ ಆದ್ರೆ ಯಾವ ಬಿಸ್ನೆಸ್ ಚೆನ್ನಾಗಿ ಮಾಡುತ್ತೆ ನಿಮ್ಗೆ ಗೊತ್ತಿದೆ. ಆ ವಿಡಿಯೋ ನೋಡಿದಂತೂ ಈಗಾಗಲೇ ಕ್ಲಿಯರ್ ಪಿಕ್ಚರ್ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ನೋಡ್ಬೋದು, ಈ ಪಿಕ್ಚರ್ ಅನ್ನ ನಾನು ಸಪರೇಟ್ ಓಪನ್ ಮಾಡ್ತೀನಿ. ನಾನು ನೋಡ್ಬೋದು ರೀಜನ್ ವೈಸ್ ಇನ್ವೆಸ್ಟರ್ಸ್. ಇಲ್ಲಿ 2020ಯಲ್ಲಿ ಇದ್ದಂತ ಇನ್ವೆಸ್ಟರ್ಸ್ ಅಂದ್ರೆ ರಿಜಿಸ್ಟರ್ಡ್ ಇನ್ವೆಸ್ಟರ್ಸ್ ನೀವು ಇಲ್ಲಿ ನೋಡಬಹುದು. ಇದು ಲಕ್ಷಗಳಲ್ಲಿದೆ. ನಾರ್ತ್ ಇಂಡಿಯಾದಲ್ಲಿ 2020ರಲ್ಲಿ 88,40,000 ಇನ್ವೆಸ್ಟರ್ಸ್ ಇದ್ರು, ರಿಜಿಸ್ಟರ್ಡ್ ಇನ್ವೆಸ್ಟರ್ಸ್. ವೆಸ್ಟ್ ಇಂಡಿಯಾದಲ್ಲಿ 108 ಲಕ್ಷ, ಅಂದ್ರೆ 1 ಕೋಟಿ 8 ಲಕ್ಷ. ಸೌತ್ ಇಂಡಿಯಾದಲ್ಲಿ 75 ಲಕ್ಷ, ಈಸ್ಟ್ ಇಂಡಿಯಾದಲ್ಲಿ 30 ಲಕ್ಷ, ಅದರ್ಸ್ 7,70,000 ಇದ್ರು 2020ಯಲ್ಲಿ. 2024 ನೋಡ್ಬೋದು, ನಾರ್ತ್ ಇಂಡಿಯಾ 88 ಲಕ್ಷದಿಂದ 324 ಲಕ್ಷಕ್ಕೆ ಅಪ್ ಆಗಿದೆ. ಅಂದ್ರೆ 88 ಲಕ್ಷದಿಂದ 3 ಕೋಟಿ 24 ಲಕ್ಷಕ್ಕೆ. ವೆಸ್ಟ್ ಇಂಡಿಯಾ 2 ಕೋಟಿ 86 ಲಕ್ಷ. ನಂತರ ಸೌತ್ ಇಂಡಿಯಾ 1 ಕೋಟಿ 89 ಲಕ್ಷ, 75 ಲಕ್ಷ ಇದ್ದಿದ್ದು 1 ಕೋಟಿ 89 ಲಕ್ಷ ಆಗಿದೆ. ಈಸ್ಟ್ ಇಂಡಿಯಾ ನೋಡಬಹುದು, ಬರೀ 30 ಲಕ್ಷ ಇದ್ದಿದ್ದು 1 ಕೋಟಿ 7 ಲಕ್ಷ ಆಗಿದೆ. ಅದರ್ಸ್ 9 ಲಕ್ಷ ಆಗಿದೆ. ಸೊ ಹಾಗೆ FY25 ಅಂದ್ರೆ ಇಲ್ಲಿವರೆಗಿನ ಡೇಟಾ, ಜುಲೈ 31 ವರೆಗಿನ ಡೇಟಾ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಆಗಸ್ಟ್ ಜುಲೈ 31 ವರೆಗೂ ಇರುವಂತ ನಂಬರ್ಸ್. 3 ಕೋಟಿ 57 ಲಕ್ಷ ಆಗಿದೆ ನಾರ್ತ್ ಇಂಡಿಯಾದಲ್ಲಿ. ವೆಸ್ಟ್ ಇಂಡಿಯಾದಲ್ಲಿ 3 ಕೋಟಿ 5 ಲಕ್ಷ, ಸೌತ್ ಇಂಡಿಯಾದಲ್ಲಿ 2 ಕೋಟಿ 4 ಲಕ್ಷ, ಹಾಗೆ ಈಸ್ಟ್ ಇಂಡಿಯಾದಲ್ಲಿ 1 ಕೋಟಿ 19 ಲಕ್ಷ, ಅದರ್ಸ್ 8.8 ಲ್ಯಾಕ್ಸ್. ಅದರ್ಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಚೇಂಜ್ ಓವರ್ 24 ನೋಡಬಹುದು, FY24, 24 ಇಂದ ಅಂದ್ರೆ ಇಲ್ಲಿವರೆಗಿನ ಡೆವಲಪ್ಮೆಂಟ್ಸ್ ಗೆ ಹೋಲಿಸಿದ್ರೆ 10% ಅಪ್ ಆಗಿದೆ ನಾರ್ತ್ ಇಂಡಿಯಾದಲ್ಲಿ. ವೆಸ್ಟ್ ಇಂಡಿಯಾದಲ್ಲಿ 6.9% ಅಪ್ ಆಗಿದೆ. ಹಾಗೆ ಸೌತ್ ಇಂಡಿಯಾದಲ್ಲಿ 7.9% ಅಪ್ ಆಗಿದೆ. East India 10.26, sorry, 10.6% up ಆಗಿದೆ. ಅದರ್ಸ್ -2.2% ಆಗಿದೆ. ಹಾಗೆ ಇನ್ ಕೇಸ್ 2020ಗೆ ಕಂಪೇರ್ ಮಾಡಿದ್ರೆ ನೋಡಬಹುದು, 304% ಅಪ್ ಆಗಿದೆ ನಾರ್ತ್ ಇಂಡಿಯಾದಲ್ಲಿ ಇನ್ವೆಸ್ಟರ್ಗಳ ಸಂಖ್ಯೆ. ವೆಸ್ಟ್ ಇಂಡಿಯಾದಲ್ಲಿ 181% ಜಾಸ್ತಿ ಆಗಿದೆ. ಸೌತ್ ಇಂಡಿಯಾದಲ್ಲಿ 171% ಜಾಸ್ತಿ ಆಗಿದೆ. ಈಸ್ಟ್ ಇಂಡಿಯಾದಲ್ಲಿ 296% ಜಾಸ್ತಿ ಆಗಿದೆ. ಇಲ್ಲಿ ಸ್ಟೇಟ್ ವೈಸ್ ಕೂಡ ಮಾಹಿತಿ ಇದೆ, ನೋಡಬಹುದು ನೀವು ಇಲ್ಲಿ ಎಲ್ಲಿ ಜಾಸ್ತಿ ಇದೆ ಅಂತ. ನಮ್ಮ ಕರ್ನಾಟಕದನ್ನು ನೋಡಿದ್ರೆ 183% ಅಪ್ ಆಗಿದೆ 2020ಗೆ ಕಂಪೇರ್ ಮಾಡಿದ್ರೆ. 2020ರಲ್ಲಿ 19.5 ಲಕ್ಷ ಇದ್ದಂತ ಇನ್ವೆಸ್ಟರ್ಸ್ ಈಗ 55,30,000 ಆಗಿದ್ದಾರೆ. ಸೊ ಬೇರೆ ಸ್ಟೇಟ್ಗಳದ್ದು ಬೇಕಿದ್ರೆ ಒಂದ್ಸಲ ನೋಡ್ಕೊಳ್ಬಹುದು. ಸೊ ಇಷ್ಟು ಪ್ರಮಾಣದ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಖಂಡಿತ ಇನ್ವೆಸ್ಟರ್ಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರು ಕೂಡ ಬಿಗ್ ಪಾಸಿಟಿವ್ ನ್ಯೂಸ್. ಯಾಕಂತಂದ್ರೆ ಜನರಲ್ ಇನ್ವೆಸ್ಟ್ಮೆಂಟ್ ಬಗೆಗಿನ ಆಸಕ್ತಿ ಬೆಳೀತಾ ಇದೆ. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಬೇಗ ಶ್ರೀಮಂತರಾಗೋ ಕಡೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಲಾಸ್ಗಿಂತ ಲಾಭ ಜಾಸ್ತಿ ಆಗಿರುತ್ತೆ. ಬೇಗ ಶ್ರೀಮಂತರಾಗಬೇಕು ಅಂತ ಟ್ರೇಡಿಂಗ್ ಏನಾದ್ರೂ ಇಳಿದ್ರೆ ಖಂಡಿತ 99% of the time loss guarantee ಆಗಿರುತ್ತೆ. ಹಾಗಾಗಿ ನೀವು ಕೂಡ ಇನ್ ಕೇಸ್ ಟ್ರೇಡಿಂಗ್ ಏನಾದ್ರೂ ಮಾಡ್ತಿದ್ರೆ, ಖಂಡಿತ ಅಷ್ಟೇನು ಪ್ರಾಫಿಟ್ ಮಾಡ್ತಿಲ್ಲ ನೀವು ಅಂತಂದ್ರೆ ಬಿಟ್ಟು ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡೋದು ಬೆಟರ್ ಈಗಲೂ ಕೂಡ. ಯಾಕಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಬಿಸ್ನೆಸ್ ಅನ್ನ ನೋಡಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಇಲ್ಲಿ ಗ್ರೋತ್ ಇದ್ದೇ ಇರುತ್ತೆ. ಹಾಗಾದ್ರೆ ಈ ರೀತಿ ಬೆಳೆಯುವಾಗ ನಾವು ಯಾವ ಸೆಕ್ಟರ್ ನ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಅಲ್ಲಿ ಹೆಚ್ಚಿನ ಗ್ರೋತ್ ಕಂಡು ಬರ್ಬೋದು? Especially stock market investment theme ನಾನು ಮಾತಾಡ್ತಾ ಇರೋದು. ಇನ್ ಕೇಸ್ ನಾವು ಹಳೆಯ ವಿಡಿಯೋನ ಒಂದ್ಸಲ ನೋಡೋದಾದ್ರೆ ಗೆಳೆಯರೆ, ಎಲ್ಲಿದೆ ನೋಡ್ಬೋದು. ಒನ್ ಮಂತ್ ಎಗೋ, ಒಂದ್ ತಿಂಗಳ ಹಿಂದೆ ಮಾಡಿರುವಂತ ವಿಡಿಯೋ, ನೀವು ಶ್ರೀಮಂತರಾಗ್ಬೇಕಾ, ಇಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಮಾಡಿದೆ. ಅದರಲ್ಲಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಥೀಮನ್ನೇ ಕವರ್ ಮಾಡಿದೆ. ಅದರಲ್ಲೂ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ, ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಸ್ ಗಳ ಸಂಖ್ಯೆ ಜಾಸ್ತಿ ಆಗ್ತಿರೋ ಬಗ್ಗೆ ಆಗಿರ್ಬೋದು, ಈಕ್ವಿಟಿ ಇನ್ವೆಸ್ಟರ್ಸ್ ಗಳ ಸಂಖ್ಯೆ ಜಾಸ್ತಿ ಆಗಿರೋದಾಗಿರ್ಬೋದು, ಸೊ ಎಲ್ಲವನ್ನು ಕೂಡ ಕವರ್ ಮಾಡಿದೆ. ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಖಂಡಿತ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಷೇರುಗಳು, ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟಂತಹ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಎಲ್ಲ ಚಾನ್ಸಸ್ ಇದೆ. ಆ ನಿಟ್ಟಿನಲ್ಲಿ ನೀವು ಕಂಪನಿಗಳನ್ನ ಸ್ಟಡಿ ಮಾಡಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ಲಾಭವನ್ನು ಗಳಿಸುವಂತ ಅವಕಾಶ ಜಾಸ್ತಿ ಇದ್ದೇ ಇರುತ್ತೆ. ಇಂಟ್ರೆಸ್ಟ್ ಇರೋರು ನಾನು ಈಗ ಕೊಡುವಂತ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ನಾನು ಯಾವ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ, ನಿಮ್ಗೆ ಗೊತ್ತಿದೆ. ಆದ್ರೆ ಅಲ್ಲಿ ಇನ್ವೆಸ್ಟ್ ಮಾಡೋ ಹಿಂದಿನ ಲಾಜಿಕ್ ಏನು, ಅದನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಲಾಜಿಕ್ ನಿಮಗೆ ಗೊತ್ತಾಗಿದೆ. ಈಗ ಕಂಟಿನ್ಯೂಸ್ಲಿ ಇನ್ವೆಸ್ಟರ್ಸ್ ಜಾಸ್ತಿ ಆಗ್ತಿದ್ದಾರೆ. ಸೊ ಹಾಗಾಗಿ ಆ ಸೆಗ್ಮೆಂಟ್ ಅಲ್ಲಿ ಗ್ರೋತ್ ಗೆ ತುಂಬಾ ಒಳ್ಳೆ ಅವಕಾಶ ಇದೆ. ಜೊತೆಗೆ ನಾವು ಈಗ ಏನ್ ಅಚೀವ್ ಮಾಡಿದೀವಿ, ಇದೇನು ತುಂಬಾ ದೊಡ್ಡ ಮಟ್ಟದ ಅಚೀವ್ಮೆಂಟ್ ಅಲ್ಲ. ಯಾಕಂದ್ರೆ 140 ಕೋಟಿ ಜನಸಂಖ್ಯೆ ಇರುವಂತ ದೇಶದಲ್ಲಿ ಡಿಮ್ಯಾಟ್ ಅಕೌಂಟ್ಸ್ ಇರೋದು ಅರೌಂಡ್ 17 ಕೋಟಿ. ಅದರಲ್ಲಿ ಆಕ್ಟಿವ್ ಇರೋದು ಅರ್ಧದಷ್ಟು ಇರ್ತವೆ, ಇನ್ನು ಅರ್ಧ ಇನ್ಆಕ್ಟಿವ್ ಇರ್ತವೆ. ಬಟ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಸೆಗ್ಮೆಂಟ್ ಅಲ್ಲಿ ನಾವು ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆ ನಿಟ್ಟಿನಲ್ಲಿ ನಾವು ಸ್ಟಡಿ ಮಾಡೋದಾದ್ರೆ ಯಾವ ಷೇರುಗಳನ್ನ ಸ್ಟಡಿ ಮಾಡಬಹುದು? ಮೊದಲಿಗೆ ನಮ್ಮ ಕಣ್ಣಿಗೆ ಬೀಳೋದು BSE limited, ಒಂದು ಎಕ್ಸ್ಚೇಂಜ್. ಬಹುಶಃ ಮುಂದಿನ ದಿನಗಳಲ್ಲಿ NSE ಕೂಡ ಲಿಸ್ಟ್ ಆಗ್ಬೋದು. ಈಗಾಗಲೇ ಸಾಕಷ್ಟು ಡಿಸ್ಕಷನ್ಸ್ ನಡೀತಾ ಇದೆ. ಆಲ್ಮೋಸ್ಟ್ 2-3 ವರ್ಷದಿಂದ ಕೂಡ ಡಿಸ್ಕಷನ್ ನಡೀತಿದೆ. ಸೆಬಿ ರಿಜೆಕ್ಟ್ ಮಾಡ್ತಾನೆ, ಮತ್ತೆ ರಿವ್ಯೂ ಮಾಡಕ್ಕೆ ನೋಡ್ತಿದ್ದಾರೆ. ಸೊ ನೋಡೋಣ, ಆಗ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಈಗ ಇರೋ ಎರಡು ಎಕ್ಸ್ಚೇಂಜಸ್ ಅಲ್ಲಿ ಲಿಸ್ಟ್ ಆಗಿರೋದು ಒಂದೇ BSE. BSE ಅನ್ನ ಸ್ಟಡಿ ಮಾಡಬಹುದು. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. 39,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 123% ಇದೆ. ಜೊತೆಗೆ ನೋಡಬಹುದು, ನವೆಂಬರ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ. ಅಂತ ಬಿಗ್ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ. Because ತುಂಬಾ ಒಳ್ಳೆ ರ್ಯಾಲಿ ಅದಕ್ಕೆ ಮುಂಚೆ ಕಂಡು ಬಂದಿದೆ. ಸೊ ಹಾಗಾಗಿ ಕನ್ಸಾಲಿಡೇಟ್ ಆಗಿದೆ ಲಾಸ್ಟ್ 6-7 ಮಂತ್ಸ್ ಇಂದ ಅಥವಾ 8 ಮಂತ್ಸ್ ಇಂದ ಕೂಡ ಅಂತ ಹೇಳ್ಬೋದು. ಸೊ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 1500% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು BSE limited ಅನ್ನ ಸ್ಟಡಿ ಮಾಡಬಹುದು. ಹಾಗೆ ನಂತರ ಸೆಂಟ್ರಲ್ ಡೆಪಾಸಿಟರಿ ಸರ್ವಿಸಸ್. ನೀವು ಎಲ್ಲೇ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ, ಒಂದು CDSL ಜೊತೆ ಟೈಅಪ್ ಆಗಿರ್ತಾರೆ ಅವರು, ಇಲ್ಲ NSDL ಜೊತೆ ಟೈಅಪ್ ಆಗಿರ್ತಾರೆ. ಯಾವುದೇ ಬ್ರೋಕರ್ಸ್ ನಿಮ್ಮ ಶೇರ್ಗಳನ್ನ ಇಟ್ಕೊಂಡಿರಲ್ಲ. ಅದು ಡೆಪಾಸಿಟರಿನಲ್ಲಿ ಇರುತ್ತೆ, CDSL ಇರುತ್ತೆ ಅಥವಾ NSDL ಅಲ್ಲಿ ಇರುತ್ತೆ. NSDL ಕೂಡ ಲಿಸ್ಟ್ ಆಗಿಲ್ಲ, ಅದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಲಿಸ್ಟ್ ಆಗ್ಬೋದು. ಇಲ್ಲಿವರೆಗೂ ಇರುವಂತ ಡೆಪಾಸಿಟರಿ ಅಂದ್ರೆ ಅದು CDSL. Interest ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 28 ಅಥವಾ 29,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದನ್ ಡಬಲ್ ಆಗಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ 1232%, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಜೊತೆಗೆ ಇವೆಲ್ಲವನ್ನು ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿ. ನೆಕ್ಸ್ಟ್ ಒಂದ್ ತಿಂಗಳು, 2 ತಿಂಗಳು ನಿಮ್ಗೆ ರಿಟರ್ನ್ ಸಿಕ್ಬಿಡೋದಿಲ್ಲ. ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಈ ರೀತಿ ಇರಬೇಕು. ಅಟ್ಲೀಸ್ಟ್ ಲಾಂಗ್ ಟರ್ಮ್ ಅಂತಂದ್ರೆ ಮಿನಿಮಮ್ 5 ಇಯರ್ಸ್. ಅದಕ್ಕಿಂತ ಮೇಲೆ ಹೋಲ್ಡ್ ಮಾಡಿದಾಗ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ತಾಕತ್ತು ಈ ಕಂಪನಿಗಳಲ್ಲಿದೆ. ಆ ನಿಟ್ಟಿನಲ್ಲಿ ನೀವು ಟ್ರೈ ಮಾಡೋದಾದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ವಿಡಿಯೋ ನೋಡ್ತಾರೆ, ನಾಳೆ ಹೋಗ್ಬಿಟ್ಟು ಬೈ ಮಾಡ್ತಾರೆ, ನಾಡಿದ್ದು ಸ್ಟಾಕ್ 5%, 3%, 2% ಬೀಳುತ್ತೆ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾರೆ. ಸೊ ಅದಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಗಳು ಬಿದ್ದೇ ಬೀಳ್ತವೆ. ನೀವು ಬೈ ಮಾಡಿದ್ಮೇಲೆ ಸ್ಟಾಕ್ ಮೇಲೇನೆ ಹೋಗ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ಜೊತೆಗೆ ಯಾವ ಸ್ಟಾಕ್ ಕೂಡ ಹಂಗ ಹೋಗೋದಿಲ್ಲ. ಹೋದ್ರು ಕೂಡ ಅದು ಶಾರ್ಟ್ ಟರ್ಮ್ ಆಗಿರುತ್ತೆ, ಇವತ್ತಲ್ಲ ನಾಳೆ ಕೆಳಗಡೆ ಬಂದೇ ಬರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿ. ಮಿನಿಮಮ್ 5 ಇಯರ್ಸ್ ಹೋಲ್ಡ್ ಮಾಡುವಂತ ಕೆಪಾಸಿಟಿ ಇರಬೇಕು. ಹಂಗಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಸೊ CDSL ಅನ್ನ ಸ್ಟಡಿ ಮಾಡಬಹುದು. ನಂತರ ಕ್ಯಾಮ್ಸ್ ಕಂಪನಿ ಮ್ಯೂಚುವಲ್ ಫಂಡ್ಸ್ ಗಳಿಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 70% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 229% ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2021 ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ 229% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮಧ್ಯೆ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿತ್ತು, ನೋಡಬಹುದು. 44% ಗಿಂತ ಜಾಸ್ತಿ ಡೌನ್ ಕೂಡ ಆಗಿತ್ತು. ಆನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ, ಎಸ್ಪೆಷಲಿ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ರೀತಿ ರಿಸ್ಕ್ ಕೂಡ ಇರುತ್ತೆ. 30-40% ಕರೆಕ್ಷನ್ ಕೂಡ ಆಗ್ತವೆ. ಅಂತ ಸಮಯದಲ್ಲೂ ಕೂಡ ಪೇಷನ್ಸ್ ಇಂದ ಹೋಲ್ಡ್ ಮಾಡುವಂತ ಕೆಪಾಸಿಟಿ, ಧೈರ್ಯ ಎರಡು ಇರಬೇಕಾಗುತ್ತೆ ಇನ್ವೆಸ್ಟರ್ಸ್ಗೆ. ನಂತರ AMC ಕಡೆ ಬಂದ್ರೆ, ಅಂದ್ರೆ ಮ್ಯೂಚುವಲ್ ಫಂಡ್ ಕಂಪನೀಸ್ ಕಡೆ ಬಂದ್ರೆ, HDFC AMC leading stock ಇದರಲ್ಲಿ, ಎಸ್ಪೆಷಲಿ AMC companies ಅಲ್ಲಿ ಸ್ಟಡಿ ಮಾಡಬಹುದು. 94,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 67 ಅಥವಾ 68% ಇದೆ. 5 ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಬಟ್ ನೋಡಬಹುದು, ಕರೆಕ್ಷನ್ ನಂತರ ಸಾಲಿಡ್ ಕಮ್ ಬ್ಯಾಕ್ ಸ್ಟಾಕ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. ಬಟ್ HDFC group ನ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ನಿಪ್ಪಾನ್ ಲೈಫ್, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 42,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 99% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಯಾವ ರೀತಿ ಡೌನ್ ಆಗಿತ್ತು ನೋಡಬಹುದು. ಇಂಡಸ್ಟ್ರಿನೇ ಡೌನ್ ಆಗಿತ್ತು. ಆಲ್ಮೋಸ್ಟ್ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ HDFC AMC ಈ ಕಂಪನಿ ಕೂಡ ಡೌನ್ ಆಗಿತ್ತು. ಆ ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಡಿ ಮಾಡಬಹುದು ನಿಪ್ಪಾನ್ ಲೈಫ್ ಅನ್ನ. ನಂತರ UTI asset management company, 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಸಣ್ಣ ಕಂಪನಿ, ರಿಸ್ಕ್ ಜಾಸ್ತಿ ಇರುತ್ತೆ ಸಣ್ಣ ಕಂಪನಿ ಅಂದಾಗ. ಒನ್ ಇಯರ್ ಅಲ್ಲಿ 64% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 156%. ಹಾಗೆ ಇದು ಕೂಡ 5 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, 2020 ಅಕ್ಟೋಬರ್ ಇಂದ ಇರುವಂತಹ ಕಂಪನಿ. ಇಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ಬಂದಿತ್ತು, ಆನಂತರ ಕಮ್ ಬ್ಯಾಕ್ ಕೂಡ ಬಂದಿದೆ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಟ್ರೈ ಮಾಡಬಹುದು. ಯಾಕಂದ್ರೆ ಈ ಕಂಪನಿ ಕೂಡ ಈ ಸೆಗ್ಮೆಂಟ್ಗೆ ಇಳಿತಾ ಇದೆ. ಜೊತೆಗೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಬ್ರೋಕಿಂಗ್ ಸೆಗ್ಮೆಂಟ್ಗೂ ಕೂಡ ಕಂಪನಿ ಇಳಿಯುತ್ತೆ. ಅದ್ರ ಬಗ್ಗೆ ಕೂಡ ಈಗಾಗಲೇ ಅನೌನ್ಸ್ಮೆಂಟ್ ಬಂದಿದೆ. ಬ್ರೋಕಿಂಗ್ ಕೂಡ ಇರುತ್ತೆ, ಮ್ಯೂಚುವಲ್ ಫಂಡ್ ಕೂಡ ಪ್ರೊವೈಡ್ ಮಾಡ್ತಾರೆ, ಎರಡು ಇರುತ್ತೆ. ಸೊ ಎರಡು ಸೆಕ್ಟರ್ ಗ್ರೋತ್ ಇರುವಂತ ಸೆಕ್ಟರ್ ಅಥವಾ ಸೆಗ್ಮೆಂಟ್ ಗಳೇ ಆಗಿದಾವೆ. ಸೊ ಸ್ಟಡಿ ಮಾಡಬಹುದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನು ಕೂಡ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. 2023 ಆಗಸ್ಟ್, ಅಂದ್ರೆ ಒನ್ ಇಯರ್ ಆಗಿದೆ, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಆದಿತ್ಯ ಬಿರ್ಲಾ ಸನ್ ಲೈಫ್, 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 81% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 7%. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಅಂದ್ರೆ 2021 ಇಂದ ಇದೆ ಚಾರ್ಟ್. ಅನಂತರ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. ಈ ಸ್ಟಾಕ್ ಕೂಡ 55%. ಅನಂತರ ಕಮ್ ಬ್ಯಾಕ್ ಕೂಡ ಬಂದಿದೆ, ನೋಡಬಹುದು. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 45,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 246% ಅಪ್ ಆಗಿದೆ. ಜೊತೆಗೆ ವಾಲಟಿಲಿಟಿ ನೀವು ಇಲ್ಲಿ ನೋಡಬಹುದು, ಎಷ್ಟು ವಾಲಟೈಲ್ ಇದೆ ಅಂತ ಈ ಸ್ಟಾಕ್. 20% ಈಸಿಯಾಗಿ ಕರೆಕ್ಷನ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು 23%, ಇಲ್ಲೂ ಕೂಡ ನೋಡಬಹುದು. ವಾಲಟಿಲಿಟಿ ಇದೆ, ಬಟ್ ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಏಂಜಲ್ ಒನ್, ತುಂಬಾ ಜನರ ಫೇವರೇಟ್ ಸ್ಟಾಕ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ. 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 39% ಕಾಣುತ್ತೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು, 36-37% ಡೌನ್ ಇದೆ. ಈ ಸ್ಟಾಕ್ ಈ ಹಿಂದೆ ಕೂಡ ಇದೇ ರೀತಿ ಕರೆಕ್ಷನ್ ಆಗಿತ್ತು, ನೋಡಬಹುದು. ಇಲ್ಲೂ ಕೂಡ ಇದೇ ರೀತಿ ಕರೆಕ್ಷನ್ ಆಗಿತ್ತು, 44-45%. ನಂತರ ಕಮ್ ಬ್ಯಾಕ್ ಕೂಡ ಸ್ಟ್ರಾಂಗ್ ಆಗಿತ್ತು. ಈಗಲೂ ಕೂಡ ಅದೇ ರೀತಿ ಕರೆಕ್ಷನ್ ಆಗಿದೆ. ನೋಡೋಣ ಕಮ್ ಬ್ಯಾಕ್ ಯಾವಾಗ ಮಾಡುತ್ತೆ ಅಂತ. ನಂತರ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕಿ ಕಂಪನಿ, ಬರೀ 6,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 12% ಇದೆ. ಇಲ್ಲೂ ಕೂಡ ಭರ್ಜರಿ ಕರೆಕ್ಷನ್ ಕಂಡು ಬಂದಿದೆ, ನೋಡಬಹುದು. 25% ಡೌನ್ ಇದೆ ಈಗಲೂ ಕೂಡ. 5 ಇಯರ್ಸ್ ಅಲ್ಲಿ 1300% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ, 2020ರಿಂದ ಇರುವಂತಹ ಚಾರ್ಟ್. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಂತರ ಫೈವ್ ಪೈಸಾ ಕ್ಯಾಪಿಟಲ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಬರೀ 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿಗೆ ಹೋದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಅದನ್ನ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಒನ್ ಇಯರ್ ಅಲ್ಲಿ 18% ಇದೆ. ಹಾಗೆ ಇಲ್ಲೂ ಕೂಡ ಕರೆಕ್ಷನ್ ಅದೇ ರೀತಿ ಇದೆ. ಅಂದ್ರೆ ಆಲ್ಮೋಸ್ಟ್ ಬ್ರೋಕಿಂಗ್ ಕಂಪನೀಸ್ ಎಲ್ಲ ಕೂಡ ಇದೇ ರೀತಿ ಪರ್ಫಾರ್ಮ್ ಮಾಡಿದಾವೆ, ಅದನ್ನ ನೋಡಬಹುದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೋಡಬಹುದು, 277% 5 ಇಯರ್ಸ್ ಅಲ್ಲಿ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇತ್ತೀಚೆಗೆ ಈ ಕಂಪನಿಯ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಿ ಗ್ರೋ ಆಗ್ತಿದೆ. ಸ್ಟಡಿ ಮಾಡಬಹುದು ಆ ನಿಟ್ಟಿನಲ್ಲಿ ಈ ಕಂಪನಿಯನ್ನು ಕೂಡ. ಇನ್ನು ಹಲವು ಕಂಪನೀಸ್ ಇದೆ. ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನೀಸ್ ಆಗ್ಬೋದು ಅಥವಾ ಬ್ರೋಕಿಂಗ್ ಇಂಡಸ್ಟ್ರಿಯಲ್ಲಿ ಇರುವಂತ ಆಗ್ಬೋದು, ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತಹ ಕಡೆ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಯಾಕೆಂದ್ರೆ ಈ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಅವಕಾಶ ತುಂಬಾನೇ ಇದೆ. ಅದನ್ನ ನಾವು ಲಾಸ್ಟ್ 3-4 ಇಯರ್ಸ್ ಇಂದ ಕೂಡ ನೋಡ್ತಾ ಇದೀವಿ. ಹಾಗಾಗಿನೇ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಇನ್ವೆಸ್ಟ್ಮೆಂಟ್ ಥೀಮ್ ಅನ್ನ. ಹಾಗೆ ಹಳೆ ವಿಡಿಯೋದ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಬೇಕಿದ್ರೆ ಅದನ್ನು ಕೂಡ ನೋಡಬಹುದು. ಸೊ ಅದರಲ್ಲೂ ಇನ್ನು ಬೇರೆ ಬೇರೆ ವಿಚಾರವನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ 4 ವರ್ಷಗಳಲ್ಲಿ 400% ಗ್ರೋತ್ ಕಂಡು ಬಂದಿದೆ ಇನ್ವೆಸ್ಟರ್ಸ್ ಗಳಲ್ಲಿ, ಅಂದ್ರೆ ಇನ್ವೆಸ್ಟರ್ ಗಳ ಸಂಖ್ಯೆಯಲ್ಲಿ. ಆಬ್ವಿಯಸ್ಲಿ ಈ ಸೆಕ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಲೇಬೇಕು. ಯಾಕಂದ್ರೆ ಜಾಸ್ತಿ ಜನ ಬಂದಷ್ಟು, ಜಾಸ್ತಿ ಟ್ರಾನ್ಸಾಕ್ಷನ್ ಆದಷ್ಟು ಈ ಕಂಪನಿಗಳ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಸೊ ಇವರೆಲ್ಲ ಮಧ್ಯವರ್ತಿಗಳು ಮಾರ್ಕೆಟ್ ಹಾಗೂ ನಮ್ಮ ನಡುವೆ. ಸೊ ನಮಗೆ ಲಾಸ್ ಆಗ್ಲಿ ಪ್ರಾಫಿಟ್ ಆಗ್ಲಿ, ಅವ್ರಿಗಂತೂ ಫೀಸ್ ಪೇ ಮಾಡಲೇಬೇಕು. ಹಾಗಾಗಿ ಸ್ಟಡಿ ಮಾಡಬಹುದು ಈ ಕಂಪನಿಗಳನ್ನ. ಖಂಡಿತ ಒಳ್ಳೆ ಅವಕಾಶ ಅಂತೂ ಇದೆ ಈ ಸೆಕ್ಟರ್ ಅಲ್ಲಿ ಬೆಳಿಲಿಕ್ಕೆ. ಅಟ್ಲೀಸ್ಟ್ ನೆಕ್ಸ್ಟ್ 5 ಇಯರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಎಲ್ಲ ಲಕ್ಷಣ ಇದ್ದೇ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ ಕಂಪನೀಸ್ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.